ರಾಜಕುಮಾರಿಯಾಗುವುದು ಹೇಗೆ? ಸಾಮಾನ್ಯವಾಗಿ ನಾವು ರಾಜಕುಮಾರಿಯರ ಕಥೆಯಿಂದ ಆರಂಭ ಮಾಡ್ತೀವಿ. ತುಂಬಾ ದೂರದ ಊರಿನಲ್ಲಿ ಒಬ್ಬ ರಾಜಕುಮಾರಿಗೆ ರಾಜಕುಮಾರನ ಮೇಲೆ ಪ್ರೀತಿ ಹುಟ್ಟಿದ ಕಥೆಯನ್ನ ಹೇಳ್ತೀನಿ. ಒಬ್ಬ ಯುವಕ ಡ್ರ್ಯಾಗನ್ ಜೊತೆ ಹೋರಾಡ್ತಾ ಇದ್ದ ತನ್ನ ಪ್ರೀತಿನ ಸಾಬೀತ್ಪಡಿಸೋದಿಕ್ಕೆ. ಮತ್ತೊಂದು ಕಡೆ ಕಪ್ಪೆಗಳು ಮನುಷ್ಯ ಹುಡುಗನಾಗಿ ಬದಲಾಗೋದಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವು. ಹೌದು, ಈ ರಾಜಕುಮಾರಿಯ ಕತೆ ತುಂಬಾ ಸಾಧಾರಣವಾದ ಒಂದು ಕತೆ. ಅರೀನಾ ಅಂಥದ್ದೇ ಒಂದು ಜೀವನನ ಬಯಸ್ತಾ ಇದ್ಲು. ಆದ್ರೆ ಅರೀನಾ ಇನ್ನೂ ರಾಜಕುಮಾರಿ ಆಗಿರ್ಲಿಲ್ಲ. ಆದ್ರೆ ಅವಳು ಗೊತ್ತಿತ್ತು ಒಂದಿನ ಆಗೇ ಆಗ್ತೀನಿ ಅಂತ. ತುಂಬಾ ವರ್ಷಗಳು ಕಳ್ದು ಹೋಗಿತ್ತು, ಮತ್ತೆ ಇವತ್ತು ಆ ದಿನ ಬಂದಿತ್ತು ಅಲ್ವಾ?
ಯುರೇನಾ!
ಬನ್ನಿ ಒಳಗೆ.
ಚಿನ್ನ, ನಿಮ್ಮ ಚಿಕ್ಕಪ್ಪನ ಬಗ್ಗೆ ಒಂದು ಸಂದೇಶ ಇದೆ.
ರಾಜ ರೋಮನ್, ಏನದು? ಹೀಗೆ ಕಳ್ದ ಹಾಗೆ ಆ ದಿನ ಬಂದೇ ಬಿಡ್ತು. ರಾಜ ರೋಮನ್ಗೆ ಯುದ್ಧ ಭೂಮಿಯಲ್ಲಿ ಬಾಣ ಎದೆಗೆ ನಾಟಿತ್ತು. ವಿಷಯ ಗೊತ್ತಾಗ್ತಿದ್ದ ಹಾಗೆ ಯುರಿನಾ ತುಂಬಾ ಅವಸರ ಮಾಡ್ತಾಳೆ. ಅವಳ ತಂದೆ ವಾಕೀಮ್ ರಾಜನಾಗಿ ಪ್ರಮಾಣವಚನ ಸ್ವೀಕರಿಸಿದ್ರು. ಅದು ಮಧ್ಯಾಹ್ನದೊತ್ತಲ್ಲೇ. ಸರಿಯಾದ ಉತ್ತರಾಧಿಕಾರಿಯಾಗಿ ಮತ್ತು ಮುಂದಿನ ಸಾಲಿನ ಅವರು ಭರವಸೆ ನೀಡಿದ್ರು. ತನ್ನ ಸಹೋದರನ ಸ್ಮರಣೆಯಲ್ಲಿ ಪ್ರತಿಯೊಬ್ಬರನ್ನೂ ಗೌರವಿಸಿದ್ರು.
ನನ್ನ ಸಹೋದರ ಬಲಿಯಾಗುವುದಿಲ್ಲ, ಅವನ ತ್ಯಾಗವೂ ವ್ಯರ್ಥವಲ್ಲ. ನನ್ನ ಹೆಂಡತಿ ರಾಣಿ ಎಲಿಯಟ, ನನ್ನ ಸುಂದರವಾದ ಮಗಳು ರಾಜಕುಮಾರಿ ಯುರೇನಾ ಮತ್ತು ಅವನ ಪರವಾಗಿ ಈ ರಾಜ್ಯವನ್ನು ನಾನು ನೋಡಿಕೊಳ್ಳುತ್ತೇನೆ.
ತನ್ನ ತಂದೆ ತಾಯಿ ಜೊತೆ ಯುವರಾಣಿ ಕೂಡ ಎಲ್ರ ಮಧ್ಯದಲ್ಲಿ ನಡ್ಕೊಂಡು ಮುಂದ್ ಹೋಗ್ತಾಳೆ. ಆದ್ರೆ ಅವಳಿಗೆ ಬೇಸರ ಇರತ್ತೆ, ಯಾಕೆ ಅಂತ ಗೊತ್ತಿರಲ್ಲ. ನನ್ನಿಂದ ಇದನ್ನ ಮಾಡೋಕೆ ಸಾಧ್ಯ ಇಲ್ಲ. ಇಷ್ಟೆಲ್ಲ ನಾಟಕ ಬೇಡ ಮಗಳೇ. ನಾಟಕ? ಇದು ನನ್ನ ಆತಂಕ ಅಮ್ಮ.
ಮೊದಲ ನೋಟದಲ್ಲೇ ನೀನು ಪರಿಪೂರ್ಣ ರಾಜಕುಮಾರಿ ಎಂದು ಯಾರೂ ನಿರೀಕ್ಷಿಸುವುದಿಲ್ಲ.
ನಿಜವಾಗಿಯೂ? ಹಾ, ಪರಿಪೂರ್ಣ ರಾಜಕುಮಾರಿ ಅಲ್ಲಿದ್ದಾಳೆ, ನಾನು ನೋಡುತ್ತಿದ್ದೇನೆ. ಅವಳ ಮಾತು ಸರಿ ಇದೆ.
ಚೆನ್ನಾಗಿದೆ, ಚೆನ್ನಾಗಿದೆ. ನಿಕೋಲ್ಸ್, ನೀವು ನನ್ನನ್ನು ಕರೆದರ ಮಹಾರಾಜ? ನಾನು ಕರೆದೆ. ಅದು ನಿಮ್ಮ ಮಗಳ ಅಭಿಮಾನಿ ಕ್ಲಬ್. ಅದರಿಂದ ನಾನು ಹೆದರುಕೊಂಡೆ. ಇದಕ್ಕೂ ಮುಂಚೆ ಈ ಒಲಿಯ ಸಾಮ್ರಾಜ್ಯದಲ್ಲಿ ಯುವರಾಣಿಯರು ಇರಲೇ ಇಲ್ವಂತೆ, ತುಂಬಾ ಶತಮಾನಗಳಿಂದಲೂ. ಅದಕ್ಕೆ ಇದು ಕುತೂಹಲವಾಗಿದೆ.
ಸಾಧ್ಯವಿಲ್ಲ.
ಸರಿ ನಿಕೋಲ್ಸ್, ನಮ್ಮ ಮಗಳನ್ನು ಅತ್ಯುತ್ತಮವಾದ ರಾಜಕುಮಾರಿಯನ್ನಾಗಿ ಮಾಡಲು ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಹೀಗೆ ಮಾಡಿದರೆ ನಿಮಗೆ ಒಳ್ಳೆಯ ಬಹುಮಾನವೂ ಸಿಗುತ್ತೆ.
ನನ್ಗೇನು ಅರ್ಥ ಆಗ್ತಾ ಇಲ್ಲ. ರಾಜ್ಕುಮಾರಿ ಹೇಗಿರ್ಬೇಕು ಅಂತ ನನಗೆ ಗೊತ್ತಿಲ್ಲ.
ಈ ಕೆಲಸ ಆಗುತ್ತೆ ಎಂದು ನಂಬಿ ಮ್ಯಾಜೆಸ್ಟಿ. ಅದ್ಭುತ.
ಎಲಿಯಟ, ನಾವು ಹೊರಡೋಣ, ನಮಗೆ ಸಾಕಷ್ಟು ಕೆಲಸವಿದೆ.
ನನ್ನ ಪ್ರೀತಿ ನಿನ್ನ ಮೇಲೆ ಸದಾ ಇರುತ್ತದೆ. ಇದು ಹೇಗಾಗುತ್ತದೆ ಎಂದು ನನಗೆ ಗೊತ್ತಿಲ್ಲ. ಹಾಗಾಗಿ the Butler Nicklaus ಮತ್ತೆ ಕಿರೀಟ ಧಾರಣೆ ಮಾಡಿರೋ ರಾಜಕುಮಾರಿ ಅರೇನಾ ಸಾಹಸಕ್ಕೋಸ್ಕರ ದೇಶ ಸುತ್ತಾಡೋದಕ್ಕೆ ಹೋಗ್ತಾರೆ. ಕುದುರೆಯ ಮೇಲೆ ಪ್ರಯಾಣವೇ? ನಿಜವಾಗಿಯೂ?
ನಿಮ್ಮ ಮನಸ್ಸಿನಲ್ಲಿ ಬೇರೆ ರೀತಿ ಪ್ರಯಾಣ ಮಾಡಬೇಕೆಂದಿತ್ತೆ?
ಬಿಸಿ ಗಾಳಿ ಬಲೂನ್?
ಈ ರಾಜ್ಯದ ಯುವರಾಣಿಯನ್ನು ಕಾಪಾಡಿಕೊಳ್ಳುವುದು ನನ್ನ ಜವಾಬ್ದಾರಿ. ಒಂದು ವೇಳೆ ನೀವು ಹೋಗುವ ಬಲೂನು ಬೆಟ್ಟಕ್ಕೆ ಅಪ್ಪಳಿಸಿ ನಿಮಗೆ ಅಪಘಾತವಾದರೆ ನಿಮ್ಮ ಪ್ರಾಣಕ್ಕೆ ಕುತ್ತಾಗಬಹುದು. ಅದಕ್ಕಾಗಿಯೇ ನಾವು ಈ ಮಾರ್ಗದಲ್ಲಿ ಚಲಿಸುತ್ತಿದ್ದೇವೆ.
ಈ ಪ್ರವಾಸ ಈಗಾಗಲೇ ಬೇಸತ್ತಿದೆ.
ಈ ರೀತಿ ಯೋಚಿಸುವ ಬದಲು ಉತ್ತಮ ಯುವರಾಣಿ ಹೇಗಾಗಬೇಕೆಂಬ ಪುಸ್ತಕವನ್ನು ಓದಬಹುದಲ್ಲವೇ?
ನನಗೆ ಇಷ್ಟವಿಲ್ಲ. ಇನ್ನು ಎಷ್ಟು ಸಮಯ ಈ ಪ್ರಯಾಣ?
ಹಿಂದಿನ ಪ್ರವಾಸದಲ್ಲಿ ನನಗೆ ಒಂದು ವಾರ ತೆಗೆದುಕೊಂಡಿತು.
ಒಂದು ವಾರ! ಒಂದು ವಾರದ ಕಠಿಣ ಪ್ರಯಾಣದ ನಂತರ ನಿಕ್ಲೋಸ್ ರಾಜಕುಮಾರಿನ ಹಾಡ್ಬೇಡಿ ಅಂತ ತಡೀತಾರೆ. ದಯವಿಟ್ಟು ಹಾಡ್ಬೇಡಿ, ಆದ್ರೆ ಭೂತದ ಕತೆ ಹೇಳಿ ಅಂತಾರೆ. ಗಾಡಿ ಚಾಲಕನ ಮೇಲೆ ಜೋಕ್ ಮಾಡಿ ಅಂತ ಕೂಡ ಹೇಳ್ತಾರೆ. ಸ್ಟಾಕ್ಟನ್ನ ಒಂದು ಸಣ್ಣ ಗುಂಪು ಅಲ್ಲಿಗ್ ಬರತ್ತೆ. ಸ್ಟಾಕ್ಟನ್ ಸಾಮ್ರಾಜ್ಯಕ್ಕೆ ನಿಮಗೆ ಸ್ವಾಗತ. ನನ್ನ ಹೆಸರು ರಾಜಕುಮಾರಿ ಲೇನಿ. ನಿಮ್ಮನ್ನ ನೋಡಿ ನಮ್ಗೆ ತುಂಬಾನೇ ಖುಷಿ ಆಯ್ತು. ಬನ್ನಿ, ನಮ್ಮ ಸ್ವಾಗತದ ಹಬ್ಬಕ್ಕೆ ನೀವು ಸೇರಿಕೊಳ್ಳಿ. ಸಹಾಯ ಮಾಡಿ. ಮೇಲೆ ಬನ್ನಿ ರಾಜಕುಮಾರಿ ಯುರೇನಾ. ನಿಮ್ಗೆ ಇಲ್ಲಿವರೆಗೂ ಯಾರಾದ್ರೂ ಹೇಳಿದರಾ ಈ ಥರದೊಂದು ಹಬ್ಬ ಇದೆ ಅಂತ? ಎಲ್ಲಾದ್ರೂ ನೋಡಿದೀರಾ? ಇಂತಹ ಹಬ್ಬವನ್ನು ನಾನು ಎಲ್ಲೂ ನೋಡಿಲ್ಲ. ನಿಮಗೆ ಅಭ್ಯಾಸವಾಗುತ್ತದೆ. ಇದು ಇಲ್ಲಿ ಸಾಮಾನ್ಯವಾದ ವಿಷಯ. ಅದು ಮತ್ತು ಈ ಹಬ್ಬಗಳು ಕೂಡ. <laughs> ಓ ಹೌದಾ? ನಾನು ಊಹೆ ಮಾಡುತ್ತೇನೆ. ಇಲ್ಲಿ ನೃತ್ಯ ಕೂಡ ಇರುತ್ತದೆ ಏನು ಹೇಳಿ? ತಮಾಷೆ ಮಾಡುತ್ತಿದ್ದೀರೇ? ಖಂಡಿತ ಇಲ್ಲ. ಆದರೆ ರಾಜಕುಮಾರಿ ಲೇನಿ, ನನಗೆ ನೃತ್ಯ ಬರುವುದಿಲ್ಲ. ಹಾಗಾದರೆ ಕಲಿಯಿರಿ. ನಿಕೋಲ್ಸ್,
ಈ ವಿಷಯದಲ್ಲಿ ನನ್ನನ್ನು ತರುವುದು ಬೇಡ.
ಆಗಲಿ, ಖಂಡಿತವಾಗಿಯೂ ಈ ಹಬ್ಬದ ನೃತ್ಯವನ್ನು ಕಲಿಯುತ್ತೇನೆ. ಹಾಗೆ ಮೆರವಣಿಗೆಯನ್ನು ಮರೆಯಬೇಡಿ. ರಾಜಕುಮಾರಿಯಾಗುವುದು ತುಂಬಾ ಕಠಿಣ ಕೆಲಸ. ಹೊಂದಿಕೊಂಡರೆ ಖಂಡಿತವಾಗಿಯೂ ಇದು ಕಠಿಣವಲ್ಲ. ಓ ರಾಜಕುಮಾರಿ ಯುರೇನಾ, ನಿಮ್ಮ ಜೊತೆ ಕಳೆದ ದಿನಗಳು ಅದ್ಭುತವಾಗಿದ್ದವು. ನಿಮ್ಮ ನೆನಪು ನನ್ನನ್ನು ಕಾಡುತ್ತದೆ. ರಾಜಕುಮಾರಿ ಲೇನಿ, ನಾನು ನಿಮ್ಮನ್ನು ಮರೆಯುವುದಿಲ್ಲ. ನೀವು ಜೋಪಾನವಾಗಿರಿ, ಪತ್ರ ಬರೆಯುತ್ತೀರಿ.
ನಿಕೋಸ್, ಅದು ಅದ್ಭುತವಾಗಿತ್ತು. ಕೊನೆಗೂ ನಿಶಬ್ದ ಮತ್ತು ತಾಳ್ಮೆ ಇದೆ. ನನಗೆ ಈ ಗಲಾಟೆಯೆಲ್ಲ ಆಗುವುದಿಲ್ಲ. ಆ ನೃತ್ಯವನ್ನು ಹೇಗೆ ಮಾಡುವುದು ದೇವರೇ? ಕೊನೆಗೂ ನಾನು ಮನೆಗೆ ಮರಳುತ್ತಿದ್ದೇನೆ.
ನಾನು ಕೆಟ್ಟ ವಿಷಯಗಳನ್ನು ಪ್ರಸ್ತಾಪಿಸಲು ದ್ವೇಷಿಸುತ್ತೇನೆ.
ನಿಕೋಲ್ಸ್, ಬೇಡ. ಈಗ ನಿಕೋಸ್ ಮತ್ತೆ ಯುರೇನಾ ಇನ್ನೊಂದು ಜಾಗಕ್ಕೆ ಪ್ರಯಾಣ ಬೆಳೆಸಿದ್ರು. ಮತ್ತೊಂದು ಸಾಮ್ರಾಜ್ಯಕ್ಕೆ, ಮತ್ತೊಬ್ಬಳು ರಾಜಕುಮಾರಿಯನ್ನ ಭೇಟಿ ಮಾಡೋದಕ್ಕೆ. 2 ವಾರಗಳು.
ಇಲ್ಲಿ ಯಾವುದೇ ತರಹದ ಮೆರವಣಿಗೆಗಳು ಇಲ್ಲ ಯುವರಾಣಿ.
ಸದ್ಯ ಒಳ್ಳೆದಾಯಿತು. ಓಹೋ ಓಹೋ, ಕೊನೆಗೂ ನೀನು ಬಂದೆ. ಎಷ್ಟೋ ವರ್ಷಗಳಿಂದ ನಾನು ನಿನಗಾಗಿ ಕಾಯುತ್ತಿದ್ದೇನೆ. ನಿಕೋಲ್ಸ್ ಮರಳಿ ಗಾಡಿಯನ್ನು ಹತ್ತಿ.
ಇಲ್ಲ, ಹಾಗೆ ಮಾಡಬೇಡಿ. ರಾಜಕುಮಾರಿ ಯುರೇನಾ, ಇದು ಯುವರಾಣಿ ಜೆಮ್ಮಾ.
ರಾಜಕುಮಾರಿ, ನೀನು ಉಡುಪಿನಿಂದಲೂ ಸಹ ರಾಜಕುಮಾರಿಯಾಗೇ ಕಾಣಬೇಕು. ನಿಮ್ಮ ಮಾತಿನ ಅರ್ಥ ನಾನು ಇದನ್ನು ಧರಿಸಬೇಕೇ? ಖಂಡಿತವಾಗಿ ಈಗ ನಿನಗೆ ಬೇರೆ ಯಾವುದೇ ಆಯ್ಕೆ ಇಲ್ಲ. ರಾಯಧಾನದ ಅರ್ಥ ಸಂಪತ್ತು. ನೀನು ಸಹ ಹಾಗೇ ಇರಬೇಕು. ಇದನ್ನು ನೀನು ಧರಿಸಿಕೋ. ಅದ್ಭುತವಾಗಿ ಕಾಣುತ್ತಿರುವೆ. ನಾನೊಂದು ಗೊಂಬೆಯಂತೆ ಕಾಣುತ್ತಿರುವೆ. ದೇವರೇ, ನಿನ್ನ ಮಾತಿನ ಅರ್ಥ ಏನು? ಹೋಗಲಿ ಬಿಡು, ಇದು ಅದ್ಭುತವಾಗಿದೆ. ನೀನು ರಾಜಕುಮಾರಿಯಂತೆ ಕಾಣುವೆ. ಈಗ ಹೊರಡು. ಏನು? ಹೊರಡು, ಬಾಯ್. ಇನ್ನೇನು ಹೇಳಬೇಡಿ ನೀವು. ರಾಜಕುಮಾರಿ ಯುರೇನಾಗೆ ನಿರಾಸೆ ಆಗತ್ತೆ. ಕೊನೆಯದಾಗಿ ಒಂದು ಸಾಮ್ರಾಜ್ಯನ ಭೇಟಿ ಮಾಡೋದಕ್ಕೆ ಅಂತ ಹೋಗ್ತಾರೆ. ಒಂದು ವೇಳೆ ಈ ಪ್ರಯಾಣ ಒಂದು ವಾರಕ್ಕಿಂತ ಹೆಚ್ಚು ಎಂದು ನೀವು ಹೇಳಿದರೆ.
ಇದು 2.
ನಿಕೋಲ್ಸ್, ಅದು ನನ್ನ ಜೀವನದ ಉದ್ದವಾದ 2 ವಾರಗಳು. ಮೊದಲನೆಯ ವಾರಕ್ಕಿಂತ ಕೆಟ್ಟದಾಗಿತ್ತು.
ನಿಮಗೆ ನಿಜವಾಗಲೂ ಈ ಪ್ರಯಾಣ ಇಷ್ಟವಾಗದಿದ್ದರೆ ನಾವು ಮನೆಗೆ ಹೋಗಬಹುದು ರಾಜಕುಮಾರಿ.
ಇದನ್ನು ಇಲ್ಲಿಗೆ ಮುಗಿಸೋಣ.
ನಾನು ಭರವಸೆಯಿಂದ ನಂಬುತ್ತಿದ್ದೇನೆ, ನೀವು ಈ 3 ಯುವರಾಣಿಯರನ್ನು ನೋಡಿ ಉತ್ತಮವಾದ ಯುವರಾಣಿ ಹೇಗಿರಬೇಕೆಂಬುದನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದೀರಿ ಎಂದು. ರಾಜಧನದಿಂದ ಹೇಗೆ ರಾಜ್ಯ ಆಳಬೇಕು, ರಾಜ್ಯ ಉಳಿಸಲು ರಾಜರಿಗೆ ಹೇಗೆ ಸಹಾಯ ಮಾಡಬೇಕು, ಇದೆಲ್ಲವನ್ನೂ ನೀವು ಕಲಿಯಬೇಕೆಂಬುದು ಮಹಾರಾಜರ ಆಸೆಯಾಗಿದೆ.
ನಾನು ಕಲಿಯುತ್ತಿದ್ದೇನೆ ನಿಕೋಲ್ಸ್.
ನಿಜವಾಗಲೂ ನೀವು ನಿಮಗಾಗುತ್ತಿರುವ ಒದ್ದಾಟವನ್ನು ತಮಾಷೆಯ ಮಾತುಗಳಿಂದ ಹೊರಹಾಕುತ್ತಿದ್ದೀರಿ.
ಬಹುಶಃ ಇದನ್ನು ಹಗುರಗೊಳಿಸಬೇಕು.
ಹೇಯ್, ಸಾಮಾನ್ಯವಾಗಿ ನಾವು ಹೋಗುವ ರಾಜ್ಯದವರು ನಮ್ಮನ್ನು ಸ್ವಾಗತಿಸುತ್ತಾರೆ ಅಲ್ಲವೇ?
ಈಗಾಗಲೇ ಅವರು ಇಲ್ಲಿದ್ದಾರೆ.
ಯಾವುದರ ಬಗ್ಗೆ ಮಾತನಾಡುತ್ತಿದ್ದೀರಿ?
ಯುವರಾಣಿ ಯುರೇನಾ, ಯುವರಾಣಿ ನಿಯಾಬಿಯನ್ನು ಭೇಟಿ ಮಾಡಿ. ಇವರು ಕಳೆದ 50 ಮೈಲಿಗಳಿಂದ ನಮ್ಮಿಬ್ಬರನ್ನು ಗಮನಿಸುತ್ತಲೇ ಇದ್ದರು.
ಅವಳು ಹೆಚ್ಚು ಗಮನ ಹರಿಸುವುದಿಲ್ಲ.
ಇವರು ಕಲಿಯುತ್ತಿದ್ದಾರೆ. ನಿಮ್ಮನ್ನು ಮತ್ತೆ ಭೇಟಿಯಾಗಿದ್ದು ಖುಷಿಯಾಯಿತು.
ನನಗೂ ಕೂಡ ಖುಷಿಯಾಯಿತು.
ನೀವು ಈಗ ಹೊರಡಿ ಯುವರಾಣಿ, ನಮಗೆ ಸಮಯ ತುಂಬಾನೇ ಕಡಿಮೆ ಇದೆ.
ನನ್ನ ತಾಳ್ಮೆಯನ್ನು ನೀವು ಪದೇ ಪದೇ ಪರೀಕ್ಷೆ ಮಾಡುತ್ತಿದ್ದೀರಿ. ಉಗ್ರವಾದ? ಒಂದು ನಿಮಿಷ. ಚಾನಲ್ ಒಳಗೆ ನಮ್ಮ ಬೇಟೆ. ಬೇಟೆ? ಹೌದು. ರಾಜಕುಮಾರಿ ತನ್ನ ರಾಜ್ಯವನ್ನು ನಿಭಾಯಿಸುವ ಮೊದಲು ಅವಳ ಮೊದಲ ಕೆಲಸವೇನೆಂದರೆ ಬೇಟೆ ಮಾಡಿ ಅವಳು ಮನೆಗೆ ಆಹಾರವನ್ನು ತರಬೇಕಾಗುತ್ತದೆ. ಅಂದರೆ ಬೆರೀಸ್? ಇಂದು ರಾತ್ರಿ ನಿಮಗೆ ತಿಳಿಸುತ್ತೇನೆ. ನಿಜವಾಗಿಯೂ ಇದು ನನ್ನಿಂದ ಸಾಧ್ಯವಾಗುತ್ತದೆ ಎಂದು ನನಗೆ ನಂಬಿಕೆ ಇಲ್ಲ. ನಾನು ಮಾಡುತ್ತೇನೆ. ನೀನು ಟರ್ಕಿ ತೆಗೆದುಕೊಂಡು ಬಾ. ಅದು ನಿನ್ನ ಗಾತ್ರದೇ ಆಗಿರುತ್ತದೆ.
ಹುಷಾರು ನಿಯಾಬಿ, ಅವರು ಈಗಾಗಲೇ ಸ್ವಲ್ಪ ಧೈರ್ಯದಿಂದಿದ್ದಾರೆ.
ಖಂಡಿತವಾಗಿಯೂ ಬೈಸಿನನ್ನು ನಾನು ತಂದೇ ತರುತ್ತೇನೆ. ಆದರೆ ನನಗೆ ಅದು ಇಷ್ಟ ಇಲ್ಲ. ನಿಮ್ಮಿಂದ ಸಾಧ್ಯ ಎಂದು ನೀವು ನಂಬುತ್ತೀರೇನು? ದಯವಿಟ್ಟು ಹಾಗೆ ಹೇಳಬೇಡಿ. ಹೇಳುವುದಿಲ್ಲ. ಆದರೆ ದಯವಿಟ್ಟು ಇದನ್ನು ಉಡುಗೊರೆ ಎಂದು ಇಟ್ಟುಕೊಳ್ಳಿ. ನಿಮ್ಮ ಮೊದಲು ಕೆಲವು ದಿನಗಳಿಗೆ ಇದು ಮುಖ್ಯವಾಗುತ್ತದೆ ರಾಜಕುಮಾರಿ. ಸದ್ಯಕ್ಕೆ ನೀವು ಈ ಕೆಲಸ ಮಾಡದಿದ್ದರೂ ನಂತರ ಮಾಡಬೇಕಾಗುತ್ತದೆ. ಒಂದು ಶಬ್ದವನ್ನು ಆಡಬೇಡಿ. ನಾನೀಗ ನಿದ್ರಿಸಬೇಕು.
ಶುಭರಾತ್ರಿ ರಾಜಕುಮಾರಿ.
ಇದನ್ನು ನನ್ನಿಂದ ಮಾಡಲಾಗುವುದಿಲ್ಲ ನಿಕೋಲ್ಸ್.
ನನಗೆ ನಂಬಿಕೆ ಇದೆ, ನೀವು ಮಾಡಬಹುದು.
ಆ ಮಹಿಳೆಯರನ್ನು ನೀವು ನೋಡಿದಿರಿ, ಅವರು ಅದ್ಭುತವಾಗಿದ್ದಾರೆ. ನಾನು ಕೇವಲ ನಾನಷ್ಟೇ. ನನಗೆ ನೃತ್ಯ ಬರುವುದಿಲ್ಲ, ವಿನ್ಯಾಸ ಮೆರವಣಿಗೆ ಬರುವುದಿಲ್ಲ, ಅಲಂಕಾರ ಮಾಡಿಕೊಳ್ಳಲು ಬರುವುದಿಲ್ಲ, ಬೇಟೆ ಆಡಲು ಬರುವುದಿಲ್ಲ. ನಾನು ಕೇವಲ ಯುರೀನಾ.
ನಾನು ಬರೀ ಯುರೇನಾನ ಇಷ್ಟಪಡುತ್ತೇನೆ.
ನೀವು ಅದನ್ನು ಹೇಳುತ್ತೀರಿ. ನೀವು ನನ್ನ ಬಟ್ಲರ್.
ನಾನು ನನಗಾಗಿ ಮಾತನಾಡುತ್ತೇನೆ ಯುವರಾಣಿ. ಆದರೆ ಯಾವುದೇ ಅಸಮಾಧಾನವಿದ್ದರೆ ನಾವು ಮನೆಗೆ ಹೋಗಲು ಇನ್ನೂ 5 ವಾರಗಳಾಗುತ್ತವೆ. ನಿಮ್ಮ ಮುಂದಿನ ನಡೆಯನ್ನು ನಿರ್ಧರಿಸಲು ನಮ್ಮ ಬಳಿ ಸಾಕಷ್ಟು ಸಮಯವಿದೆ.
ಯುರೇನಾ ರಾಜಕುಮಾರಿಯ ಮೊದಲ ದಿನದ ಹಿಂದಿನ ಸಂಜೆ ಅಂತಿಮವಾಗಿ ಬಂತು. ನಂತರ ನೋಡುತ್ತಿದ್ದ ಹಾಗೆ ಅವರ ನೆಚ್ಚಿನ ರಾಯಲ್ ಕಣ್ಮರೆಯಾಗುತ್ತೆ. ಅನೇಕ ವಾರಗಳ ನಂತರ ಅವಳ ಹೊಸ ಅಭಿಮಾನಿಗಳ ಸಂಘ ಅವಳನ್ನು ಸ್ವಾಗತಿಸುತ್ತದೆ. ಯುರೇನಾ! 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 ಆದರೆ ರಾಜಕುಮಾರಿ ಒಳಗೊಳಗೆ ಗಾಬರಿಯಾಗುತ್ತಾಳೆ. ನನ್ನಿಂದ ಆಗುವುದಿಲ್ಲ, ನನ್ನಿಂದ ಆಗುವುದಿಲ್ಲ, ನನ್ನಿಂದ ಆಗುವುದಿಲ್ಲ. ಇರಲಿ ಬಿಡು ಮಗಳೇ. ಅಮ್ಮ, ನಾನು ಹೇಗಿದ್ದೇನೆ ನೋಡಿ. ನೀನು ನೃತ್ಯಿಸಬಲ್ಲೆ. ನನ್ನಿಂದ ಆಗದು.
ಯುರೇನಾ, ಏನು?
ನಾನು ಹಿಂತಿರುಗಿಸುತ್ತಿದ್ದೇನೆ. ನನ್ನಿಂದ ಸಾಧ್ಯವಿಲ್ಲ ತಂದೆ.
ಒಳ್ಳೇದಾಯಿತು. ನಿನ್ನ ಕಿರೀಟವನ್ನು ಕೊಡು. ನಾನು ಯಾವುದೇ ರಾಜಕುಮಾರಿ ಅಳುವುದನ್ನು ನೋಡಿಲ್ಲ. ಒಮ್ಮೆ ನಿಯಾಬಿ ತನ್ನ ಉಡುಪನ್ನು ಕೆಲಸಗಾರರು ತಯಾರು ಮಾಡಿಲ್ಲವೆಂದು ರಾತ್ರಿ ಅತ್ತಿದ್ದಳು.
ನೀವು ನಾಬಿ ಜೊತೆಗಿದ್ದೀರೇ?
ಹೌದು, ನಾನು ಈ ಒಲಿಯ ಸಾಮ್ರಾಜ್ಯಕ್ಕೆ ಬರುವ ಮುನ್ನ ಅವರ ಬಳಿಯೇ ಕೆಲಸ ಮಾಡುತ್ತಿದ್ದೆ.
ಅದು ನಿಜವಾಗಿಯೂ ಅದ್ಭುತ. ಅವಳು ಅದ್ಭುತವಾದ ಬೇಟೆಗಾರ್ತಿ.
ಹೌದು, ಆದರೆ ಆ ಹುಡುಗಿ ಯಾವಾಗಲೂ ಹಾಗಿರಲಿಲ್ಲ. ಎಷ್ಟೋ ವರ್ಷಗಳ ಸಾಧನೆಯಿಂದ ಬದಲಾದಳು.
ಓ, ಅನುಮಾನವಿತ್ತು.
ಅದ್ಭುತವಾಗಿ ಅವಳು ಇದ್ದಂತೆ ಅವಳಿಗೆ ಬೇಟೆಯಾಡುವುದು ಹೇಗೆ ಎಂದು ತಿಳುವಳಿಕೆ ಇರಲಿಲ್ಲ. ಹಾಗೆ ಉತ್ತಮವಾದ ರಾಜಕುಮಾರಿಯಾಗಿರುವುದು ಸಹ ಗೊತ್ತಿರಲಿಲ್ಲ. ವರ್ಷಗಳ ಪರಿಶೋಧನೆ ಮತ್ತು ಕಲಿಕೆಯಿಂದ ಅವಳಿಗಿಂತ ನೀವು ವಾಸ್ತವವಾಗಿ ಅರ್ಧ ಅಷ್ಟೇ ಮಾಡಿದ್ದೀರಿ ಪ್ರಿನ್ಸೆಸ್ ಯುರೇನಾ. ನೀವು ಬೇಗನೆ ಇತರ ರಾಜಕುಮಾರಿಗಳ ಪದ್ಧತಿಗಳನ್ನು ಅನುಸರಿಸಬೇಕಾಗಿಲ್ಲ. ನೀವು ನಿಮ್ಮ ಸ್ವಂತ ದಾರಿಯನ್ನು ಆಯ್ಕೆ ಮಾಡಿಕೊಳ್ಳಬಹುದು.
ನನ್ನಿಂದ ಆಗುವುದೇ? ಆದರೆ
ನಿಮ್ಮ ತಂದೆ ನಿಮಗೆ ಸ್ಫೂರ್ತಿ ಮಾಡಲಷ್ಟೇ ಹೇಳಿದರು. ಅವರು ನಿಮ್ಮನ್ನು ನಂಬಿದ್ದಾರೆ. ನಾನು ಕೂಡ ನಂಬುತ್ತೇನೆ.
ಅಪ್ಪ, ನನ್ನ ಕಿರೀಟ ನನಗೆ ಬೇಕು. ಅದನ್ನು ಮರಳಿ ಕೊಟ್ಟು ನಾನು ತಪ್ಪು ಮಾಡಿಬಿಟ್ಟೆ. ನನಗೆ ತಿಳಿದಿದೆ, ನಾನು ಹೀಗೆ ಇದ್ದರೆ ಆಗುವುದಿಲ್ಲ. ನಾನು ಪ್ರತಿಯೊಂದನ್ನು ಪ್ರಯತ್ನ ಮಾಡಲೇಬೇಕು.
ನಾನು ನಿಮ್ಮ ಬಗ್ಗೆ ಹೆಮ್ಮೆ ಪಡುತ್ತೇನೆ. ವ್ಯಾಪಾರದ ವಿಚಾರದಲ್ಲಿ ನಿಮ್ಮ ಮೊದಲ ಆದೇಶ ಏನು?
ಕನ್ನಡಿಯನ್ನು ಹಿಡಿದುಕೊಂಡು ನಿಮ್ಮುಂದಿರುವ ಸುಂದರವಾದ ಹುಡುಗಿಯನ್ನು ನೋಡಿ. ಅವಳು ಮುದ್ದಾಗಿದ್ದಾಳೆ, ತಾಳ್ಮೆಯಿಂದಿದ್ದಾಳೆ. ಮುಖ್ಯವಾಗಿ 100ಕ್ಕೆ 100 ಅವಳು ನೀವೇ. ನೀವು ನೀವಾಗಿದ್ದರೆ ಸಾಕು. ಏಕೆಂದರೆ ಅವಳು ತುಂಬಾನೇ ಅದ್ಭುತ. ಹಾಗಾಗಿ ನೀವು ನೀವಾಗಿರಿ. ನಾನು ಪ್ರೀತಿಸುತ್ತೇನೆ.